ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಪೂಜೆರವರು ಪುಕ್ಕಡಿ ಅಂದ್ರು, ತ್ರಿಪುರದವರು ತಿಟ್ಟಡಿ ಅಂದ್ರು, ಪೂಜೆರವರು ಪುಕ್ಕಡಿ ಅಂದ್ರು, ತ್ರಿಪುರದವರು ತಿಟ್ಟಡಿ ಅಂದ್ರು, ಹಾಡ್ಗಲ್ಲವರು ಅಡನದಿ ಅಂದ್ರು. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಹುಡ್ಕೆಂಟವರು ಉಡಳದಿ ಅಂದ್ರು, ತಿನಗೊಂಡೆವರು ಚಕ್ಕಡಿ ಅಂದ್ರು, ಹುಡ್ಕೆಂಟವರು ಉಡಳದಿ ಅಂದ್ರು, ತಿನಗೊಂಡೆವರು ಚಕ್ಕಡಿ ಅಂದ್ರು, ಹೋಗ್ಯಣ್ಣವರು ಒತೇನಂದ್ರು, ಹೋಗ್ಯಣ್ಣವರು ಒತೇನ ಆದ್ರೂ ಕೊಡುದಿಲ್ಲ ಅಂದ್ರು. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರು ಬಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಛೇ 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 ಸಾಕ್ ಬೇಕಾಗೋತ್ರಿ ಈ ಪೊಲೀಸ್, ಏಳೇ ಜನ್ಮಕ್ಕೂ ಸಾಕ್ ಬೇಕಾಗೋತ್ರಿ ಈ ಪೊಲೀಸ್ ನೌಕರಿಗೆ. ಸಿ ಎಂ ಬರ್ತಾನಂದ್ರ ಸಾಕು, ಅವತ್ತ ಕೈಯಾನ ಊಟದ ತಾಟ ಬಿಟ್ಟು ಹೋಗ್ಬೇಕು. ಸಿ ಎಂ ಬರ್ತಾನಂದ್ರ ಸಾಕ್ರಿ, ನಾವು ಹೋಗ ಅಪರೂಪಕ್ಕ ಫಸ್ಟ್ ನೈಟ್ ಐತಂತಂದು ಬಿಟ್ಟು ಹೋಗ್ಬೇಕು. ರೆಸ್ಟ್ ಅನ್ನೋದೇ ಇಲ್ರಿ ಈ ಪೊಲೀಸ್ ಪೇಟಿಗೆ. ಇವತ್ತ ದನಿಕ್ ಆಗೈತಿ, ರೆಸ್ಟ್ ಆಗೈತಿ ಅಂತ ಒಂದು ಚಂದನ್ ಹುಡುಗಿ ನೋಡಿ ಮದ್ವಿ ಆಗ್ಬೇಕಂದ್ರ ನಮ್ಮ ಮನೆ ಬಾರಕ್ ಹೋಮ್ ಮಿನಿಸ್ಟರ್ ಬರಾಕತ್ತಾನಂತ, ಅದಕ್ಕ ಹೋಗ್ಬೇಕ್ರಿ ಗುಳಗುಡಿ ಕ್ರಾಸಿಗೆ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ತಿನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ತಿನಪಾನಿ, ಆಡುನು ತಿನಪಾನಿ, ಮನಿ ಅವು ಆಡುತ್ತ ಮನಿ ಮನಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಡ್ಡೆ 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 ಕೆಳ ಪಡ್ಡೆ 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 ಪಡ ಪಡ. ಕಾಲೇಜ ಹುಡುಗರ ಪಿಗಿ ಪಿಗಿ ನೋಡ್ತಾರ, ಮನದಾಗ ಕೈತಿ ದಟ್ಟ ದಟ್ಟ ದಟ್ಟ, ಮನದಾಗ ಕೈತಿ ದಟ್ಟ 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 ದಟ್ಟ. ಹೇಳು ಮಾವ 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 ಬುಲೆಟ್ ಮಾವ, ಹೇಳು ಮಾವ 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 ಬುಲೆಟ್ ಮಾವ.
ನಡೂರಾಗ ಕಡದರ ಕಡಲೆ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ನಮ್ಮ ಅಪ್ಪನ ಮಗನಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಲೆ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ.
ಮುಂಡಿ ತರ್ಲಕ ಹೋಗಿದ್ದಿ ಸಾರ, ಅಂಗಡ್ಯಾಗ ಕುಂತಿತ್ತ ಹುಲಿ ಫಿಗರ, ಕಿಸದಾಗ ಇರಲಿಲ್ಲ ನೋಟ ಚಿಲ್ಲರ, ಕೊಟ್ಟಾನ ಮಾಡಂತ ಫೋನ್ ನಂಬರ. ಚಲುವತ ನೋಡ ಚಲುವತ ನೋಡ ಮೆಸೇಜ್ ಕಾಲಿಂಗ, ನನ್ನ ತಡೆಯೋರು ಯಾರ? ಚಲುವತ ನೋಡ ಮೆಸೇಜ್ ಕಾಲಿಂಗ, ನನ್ನ ತಡೆಯೋರು ಯಾರ?
ಬೂದಿಯಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ. ಬೂದಿಯಾಳ ನನ್ನೂರ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಹುಡುಗನ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡಿ ಹೇಳತ್ತಿದ್ದಿ ನಾನು ನಿನ್ನ ಹುಡುಗಂತ, ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನೆಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನೆಗಂಡ ನೋವ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ಮದ್ವಿ ಅಂದ್ರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡಿ ತಕ್ಕೊಂಡ ಫೋಟೋ ಮದುವೆಗ ಬಂದು ದೂರಿ ಅಂದ್ರ
ನಿನ್ನ ಮಗನ
ಯಾರಂತ ನನ್ನ ಗೆಳೆಯ ಕೈ ಮುಗಿದು ಹೇಳ್ಯಾಳ,
ಪೊಲೀಸ್ ಫುಲ್ ರಾತ್ರಿ ಎದ್ದು ಬಿಡನಪ್ಪ ಯಪ್ಪ. ಹಂಗೆಲ್ಲ ಪೊಲೀಸರ ನಾಯ ಬಸ್ತೀನಿ ಕೇಳ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮೇಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮೇಲೆ. ನಿನ್ನ ಬಂದ ಸೋಗ ತಕ್ಕೊಂಡ ಗೆಳೆಯಣಿ ಬರಗಟ್ಟಿ ಪೂರ ಹದಗಟ್ಟಿ. ನಿನ್ನ ಕೊಂದ ಸೋಗ ತಕ್ಕೊಂಡ ಗೆಳೆಯಣಿ ಬರಗಟ್ಟಿ ಪೂರ ಹದಗಟ್ಟಿ, ಬರಗಟ್ಟಿ ಪೂರ ಹದಗಟ್ಟಿ ಹದಗಟ್ಟಿ. ಯಾವತ್ತೇನ್ ತಡ್ಕೊ, ಎಬ್ಸಾಕ ಬಂದೇನಿ, ಬೆಳತಾನಕ ಎಬಸ್ತೀನಿ.
ಮುಂದೆ ನೋಡ್ತೇನೆ, ಅಲ್ಲಿ ಹಿಂದ ಮಾಲಕರು ಬೇಕತ್ತಾರ ಬಾ ಈಗ.
ಹೌದಾ? ಎಬಸ್ಲ ಹೆಂಗಂದ್ರ ಎಲ್ಲಿದ್ರಪ್ಪ ಅಂತಂದ್ರ ಅದ್ರಿ. ಹಾ, ಹಿಂಗಿರ್ಬೇಕ ನಮಗ. ಅಂದ್ರ ನಮ್ದು ಐತೆ ಹುರುಪ, ಇಲ್ಲ ಅಂದ್ರ ಮಕ್ಕೊಂಡ್ಬಿಡ್ತೀನಿ.
ಬೇಸದ ಬೇಸದ.
ಎಬಸ್ನ ಹಂಗಂದ್ರ.
ಬೇಸ್ತದಲ್ರಿ.
ಓ ಹೆಣ್ಮಗು ಹೆಣ್ಮಗು ಓ.
ಓ ಗಂಡು ಮಗು ಗಂಡು ಮಗು ಮಕ್ಕೊಂಡೈತೆ ಗಂಡು ಮಗು. ಏ ಅಯ್ಯಯ್ಯಪ್ಪ, ನನ್ನ ಚೀಲ ಹರಿತೋಯಪ್ಪ, ಹರಿತೋಯಪ್ಪ, ನನ್ನ ಚೀಲ ಹರಿತು.
ಅಯ್ಯೋ, ನನ್ನ ಬಡಗಿನ ಮುರಿದಲ್ಲೋ ಯಪ್ಪ, ಐದು ಇಂಚು ಬಡಗಿ.
ಬಡಿಗೆ ಮುರಿತಾ ಪೊಲೀಸ? ಮುಂದೆ ಕೆಲಸ ಹೆಂಗಿಲ್ಲ ಮಕ್ಕೊಂತ ಪೊಲೀಸರ ಕೆಲಸ. ಏ ಯಾವ ನೋಡಿ ಮುಡ್ದಾರ, ಹೊಳೆ ಮುಡ್ದಾರ ಅಲ್ಲ, ಎದುರಿಗೆ ಬಂದು ಹಾಯ್ತಿಲ್ಲ ಮಗನ. ಈ ಚೀಲ ಹಿಡಿದು ಬರೋ ಬೇಲೂರು ಬಾಲೆ ಕಾಣದಲ್ಲ ನಿನ್ನ ಕಣ್ಣಿಗೆ.
ಏ, ನೀ ಯಾವಳೆ ಬಂಗಾರ ಬಣ್ಣದ ಭವಾನಿ, ತಿಮ್ಮಣ್ಣ ಚೀಲ ಹಿಡಿದು ಬರುವ ಚಿಮಣಿ. ಯಾಕ ಈ ಚಿಗಿರಿ ಮೀಸಿ ಪೊಲೀಸ ಕೈಯಾಗಿಷ್ಟು ಬುದ್ಧಿ ಬಡಗಿ ಹಿಡಿದು ಬರೋದು ಕಾಣಿಸಂಗಿಲ್ಲ ಮತ್ತ? ಯಾಕ ನಿನ್ನ ಚೀಲದೊಳಗ ನನ್ನ ಬಡಗಿ ತುರುಕ್ಲನ?
ಯಾಕ ಪೊಲೀಸಪ್ಪ ಎಲ್ಲಿ ತುರುಕ್ತೀನಿ ನಿನ್ನ ಬಡಗಿನ?
ಅಲ್ಲ ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲ್ ಒಳಗ ಹಾಕ್ತೀನಿ ಅಂದೆ.
ಆ ಏನಂದಿ? ಅಲ್ಲ ಪೊಲೀಸ, ನೀನ ಬೇಕಂತ ಬಂದು ನನಗ ಹಾಲ ಅಲ್ಲ, ಮತ್ತೆ ನನ್ನ ಚೀಲ ಹರಿದು ನಿನ್ನ ಚೀಲ ಒಳಗ ನನ್ನ ಬಡಗಿ ತುರುಕ್ತೀನಂತೀಯ ಪೊಲೀಸ? ನಡಿ ಮಗನ, ನೀನು ಸಾಹೇಬನ್ ತನಕ ಹೋಗೋಣ ಬಾ.
ಏ ಇರ್ಲಿ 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 ಇರ್ಲಿ. ಈ ನನ್ನ ಬಡಗಿ ಚೀಲದ ವ್ಯವಹಾರ ಇಬ್ಬರು ನಡುವೆ ಬಗೆಹರಿಸ್ಕೊಳ್ಳೋಣ.
ಹೌದನ? ಹಂಗಂದ್ರ ಬಗೆಹರ್ಸ್ಕೊಂಡ್ ನಂದೆಲ್ಲ?
ಹ ಹ
ಹೌದು, ಮತ್ತ ಇಲ್ಲಿ ನಿಂತು ಬಗೆಹರಿಸ್ಕೊಂಡ್ರೆ ಏನಾಗುತ್ತ?
ಅದು ಬ್ಯಾರೆನೇ ಆಕತೆ.
ಏನಾಕತಿ?
ಬಡಿಗಿ ಗಡಿಗಿ ಅಂತ ಚೀಲಗಳು ಎರಡು ಒಂದಾಗೆ ಮುತ್ತಿನ ಮಳೆ ಸುರಿದ್ರ ಮೈ ಮಣ ಒಂದಾಗಿ ಒಂಬತ್ತು ತಿಂಗಳಿಗೆ ಒಂದು ಸುಂದರ ಮೂರ್ತಿ ಒಂದು ಬಂದೀತು ಸರ್ವಜ್ಞ.
ಆ ಸರ್ವಜ್ಞಾತು ಕುಡುಗಳೇ. ಅಲ್ಲ ದೋಸ್ತ, ನೀ ಏನ ಕವಿ ಅದಿಯೋ ಏನು ಪೊಲೀಸ್ ಅದಿಯೋ ಒಂದು ಗೊತ್ತಾಗವಲ್ದು. ಎಷ್ಟು ಚಂದ ಹೇಳಿದ್ರಿ, ಇನ್ನೊಂದ್ ಸ್ವಲ್ಪ ಚಂದಗ ಬಿಡಿಸಿ ಹೇಳ್ರಿ ನೋಡೋಣ.
ಏ ಅದೇನಿಲ್ಲ, ನಾನು ನೀನು ಒಂದಾಗಿ ಒಂದಾಗಿ ಚಂದಾಗಿ ಮುತ್ತಿನ ಮಳೆ ಸುರಿಸಿದ್ರ ಈ ತಂಡ್ಯಾ ಈ ಬಡಗಿ ಚೀಲಗಳು ಈ ತಂಡ್ಯಾಗ ಚಾಪಿಗೆ ಬಿದ್ದು ಅಂದ್ರ ಮುಂದ ಒಂಬತ್ತು ತಿಂಗಳದಾಗ ಬರ ತೆಗಿತೀನಿ ಒಂದು ಕೂಸಿನ.
ಹಾ ಅಂದ್ರ ಏ ಪೊಲೀಸಪ್ಪ ಸಾಕ ಮುಗಿಸು, ಮುಂದಲ್ದ ಹೇಳ್ಬೇಡ. ಪೊಲೀಸರ ಸವಾಸ ಬೆಳತಾನ ಉಪವಾಸ ಅಂತ ಅವನು ನಮ್ಮವ ಹೇಳ ನನಗೆ ಆಗಿಲಿಕ್ಕೆ ನನಗೆಲ್ಲ ಗೊತ್ತೈತೆ. ಆಳ
ಅವ ಎಲ್ಲ ಹೇಳಿದ್ದೆಲ್ಲ ಕರೆಕ್ಟ್ ಐತೆ. ಇರ್ಲಿ, ನಿನ್ನ ಹೆಸರೇನೇ ಬಾಲೆ?
ಹಾ ನನ್ನ ಹೆಸರ ಹೇಳ ಹಂಗಂದ್ರ ಹೇಳ.
ಹೇಳಬೇಡ. ಹೇಳ.
ಹಳಸದ ಹಣ್ಣು ಮೀಸುವ ಕಣ್ಣು, ಸುಟ್ಟರು ಮತ್ತೆ ಹುಟ್ಟುತ್ತದೆ ಆ ಪರಮಾತ್ಮನ ಕಣ್ಣು. ಅದೇ ನನ್ನ ಹೆಸರು ಚಿನ್ನು ಚಿನ್ನು ಚಿನ್ನು.
ಹೆಸರ್ನ ಬೋ.
ಪೋಲಗೆತ್ತ.
ವಚನಗಾರತಿ, ನಿನ್ನ ಹೆಸರಿನಲ್ಲಿದೆ ಎಂತ ಸ್ಫೂರ್ತಿ. ಚಿಕ್ಕವರಿಗೆ ತಿಳಿದಿಲ್ಲ ನಿನ್ನ ಧರ್ತಿ. ಆ ಹೆಸರಿನ ಅಪ್ಪಟ ಬಂಗಾರದ ಚಿನ್ನನ ಇಲ್ಲ ಊರ್ಪ ಬಂಗಾರನ?
ಓಯ್ ಅಪಾಟ ಬಂಗಾರ ದೋಸ್ತ ಬಂಗಾರ. ಇರ್ಲಿ ಬಿಡು, ನಿನ್ನ ಹೆಸರು ಏನ ಪೂಚ ಒಂದಿಟ್ಟ ನೀ ಪೂಜೆ ನಿಂದ ನಾ ಗೀಸ್ತೀನಿ.
ಆ ಪೂಸ್ತೀನಿ ನೋಡಿಗ, ನೀ ಎಷ್ಟು ಪೂಸ್ ನಾನು ಅಷ್ಟು ಪೂಸಾಕ ಅದನ್ನ ಇಲ್ಲ.
ನಾ ಪೂಜ ಹೌದನ?
ಹಾ, ನಾನು ಈ ಉರಿ ಮೆಕ್ಕಿದೆ ಅಂತ ಮಗ,
ಹಾ, ನೀ ಎಷ್ಟು ನೀ ನೀ ಎಷ್ಟು ಪೂಜಿದ್ರ ನನಗೆ ಏನೂ ಆಗಂಗಿಲ್ಲ. ನೀ ಪೂಜಾಕ್ ನಿಂತೆ ಅಂದ್ರೆ ನಿಂದ ಅವನವನ್ನ ಬಿರ್ಸಿನ ಗೆಸ್ತೀನಿ.
ನಾನು ಬಿರ್ಸಿಲ ಗೀಸ್ತೀನಿ.
ಏ ಹೇಳ.
ಕೇಳಿಲ್ಲ ನನ್ನ ಹೆಸರು. ಬೆಳಿಗ್ಗೆ ಉದಯಿಸುವನು ರವಿಕಾಂತ,
ವಾ ವಾ
ರಾತ್ರಿ ಆಗುವನು ಶಾಂತಿ, ಹೃದಯದಲ್ಲಿ ಉದಯಿಸುವನು ಈ ಸಿರಿವಂತ ಶ್ರೀಕಾಂತ.
ಸೋ ನೈಸ್ ಯಾ.
ನೈಸ್. ಪ್ರೇಮಿಗಳ ರಾಸಲೀಲಾ ಕೇಸದಲ್ಲಿ ಇರೋನೇ ಈ ಶ್ರೀಕಾಂತೇಶ.
ಬಾಬಾ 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 ಪೊಲೀಸ ಎಷ್ಟು ಚಂದ ಹೇಳಿದ್ರು. ಏನಾಯ್ತು ಪೊಲೀಸ, ಇದು ಕಡತ ನೀನು?
ಇದು ಅದೆಂತ ಪೊಲೀಸರ ಕರ್ತಲ್ಲ, ಈ ಮಾತಿನ ಮರ್ಮನ ಹಂಗೈತೆ.
ಹಾ ಮತ್ತ ಹೌದನ?
ಹಾ, ಪ್ರೇಮಿಗಳು ಒಂದಾಗಿ ನಾನು ನೀನು ಒಂದಗಾಗಿ ಆಕಾಶದತ್ತರ ಹಾರಾಡಿ ಮನ ತಣಿಸುವಾರೆ.
ಹಾ, ಹಂಗಾದ್ರ ಮತ್ತೆ ಒಂದಾಗಿ ನಾನ್ ಹಾರಾಡಿ
ಪ್ರೇಮ ಮೈ ಮನ ಒಂದಾಗಿ ನಾವಿಬ್ಬರು ಸತಿಪತಿಗಳಾದರೆ ಶಿವಶಂಕರಿಯರ ಶಂಭೋ ಎಂದು ನನ್ನ ಜೊತೆ ಸೇರಿ ಆಡಬಾರೇ ನನ್ನ ಚಿನ್ನ.
ಇಲ್ಲಿ ನೋಡು. ಹೌದಾ? ಮತ್ತೆ ಕಡ ಅವನವನ್ ಇದ ಹೊರಪ್ನ್ಯಾಗ.
ಹಾ ಕಟ್ಟಿ,
ಹಾ, ಕಟ್ಟಿ ಹೋಗಿ ಕಟ್ಟಿ
ಯಬಸ್ ಯಬಸ್.
ನೀ ಎಷ್ಟು ಬಿರ್ಸದೆ ಅಷ್ಟು ಬಿರ್ಸೈತ್ ನನ್ನ ಬಡಿಗೆ.
ಎಬ್ಬಿಸ. ನಿನ್ನ ಬಡಿಗೆ ಮುರಿದು ಕೊಡ್ತೀನಿ ಬಾಣ.
ಎಂತೆಂತಾರೋ ಆಗಿಲ್ಲ, ನಿನಗೇನಾಗತ್ತೆ ಬಾರ ನೀನ.
ಹೋದ್ಸಲ ನಮ್ ಸೋರ್ ರಕ್ಕನ ಮುರಿದ, ನಂದೇನು ಮುರಿಯದ?
ಆ ಹಾಕಿನ ಬಿಟ್ಟಿಲ್ಲ ನಿನ್ನೇನ.
ಹಾ,
ನಡುವೂರಾಗ ಅಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಗನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಗನಲ್ಲ, ಯಾರಂಜಿಕೆ ನನಗಿಲ್ಲ.
ನೀ ಯಾವ್ರಾಕೆವ?
ನಾನು ಬದಾಮಕ್ಕೆಪ್ಪ.
ನಿನ್ ಹೆಸರ?
ನನ್ನ ಹೆಸರು.
ರಕ್ಷಿತ
ಏಟ್ ಮಾಡಿ ಪೇಮೆಂಟ್?
ಹಾ, ಬಾಳ ಐತಿ ಪೇಮೆಂಟ್.
ಇಡ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಕೇಳದಷ್ಟು ಕೊಡ್ತೇನೆ ನೀನು.
ಏನ್ ನಾಚಿಕ್ ಬೇಡವ.
ಇಲ್ಲ, ನಾನೇ ಕೊಡ್ತೀನಿ.
ನಡುವೂರಾಗ ಅಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಗನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಗನಲ್ಲ, ಯಾರಂಜಿಕೆ ನನಗಿಲ್ಲ.
ಬಡ್ಕೊಂಡ್ರೆ ಏನು ಬಡ್ಕೊಂಡೆ.
ಕೈ ಮುಗಿತೀನಿ ಕಡೆದಾಗಿ ಬಾರ ನನ್ನ ಹಿಂದಿಂದ, ನೋಡುವ ಮುಂದಿಂದ ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಪೊಲೀಸ್ರ, ನಿಮಗ್ ನಾ ಬಂದು ನಾಳೆ ಭೇಟಿ ಆಗ್ತೀನಿ. ನಾನು ಹೋಗ್ ಬರ್ಲಾ? Tata bye bye, tata.
Tata bye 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 tata. Hi Chinnu, ನಿನ್ನ ಹೆಸರೇನಪ್ಪ?
ನಾವು ಮಾಡುವುದು ಪೊಲೀಸ್ ಡ್ಯೂಟಿ, ಹೊಡಿತೀವಿ ಸೂಪರ್ ಸಿಟಿ. ನಾವು ಮಾಡುವುದು ಪೊಲೀಸ್ ಡ್ಯೂಟಿ, ಹೊಡಿತೀವಿ ಸೂಪರ್ ಸಿಟಿ. ಲೇ ಕಾಂತೇಶ,
ಸರ್.
ಲೇ ಮಗನ, ನಾ ಮಾಂತೇಶಪ್ಪ ಸಾಹಿಬ ಅಲ್ಲ.
ಯಪ್ಪ, ನಾ ಸಾಹೇಬನ್ನ ಮಾಡಿ ನಿನಗೆ ಎಸ್ ಸರ್ ಅನ್ನಲ್ಲೇ ಮಾಂತ. ಏ, ಯಾವಾಗ ಬರ್ತಾನೆ ಅಪ್ಪ ಮಿನಿಸ್ಟ್ರ?
ಲೇ ಅವ ಬಂದು ಹೋಗಿ ಒಂದು ತಾಸಾತು. ನೀ ಇಷ್ಟತನ ಎಲ್ಲಿಗೆ ಹೋಗಿದ್ದೆಪ್ಪ? ಏನ ಎರಡ್ಶೆಟ್ಟಿ ನೀಲಾಪುರ ಕೂಡ ಕಟ್ಗೆ ಕ್ರಾಸಿಗೆ ಹಿಗ್ಗಾಕ್ ಹೋಗಿದ್ದೆ ನಮಗನ?
ಲೇ, ನಾವೆಲ್ಲಿ ಹೋಗಿಲ್ಲ ಅಪ್ಪ, ನಾನಿಲ್ಲೇ ಡ್ಯೂಟಿ ಮಾಡೀನಿ.
ಹೌದು, ಹಂಗಾದ್ರ ನಿನ್ನ ಈ ಬಡಗಿಗೆ ಲಿಪ್ಟಿಕ್ ಬಣ್ಣ ಯಾಕೆ ಹತ್ತೈತಿ?
ಏ, ಇದನ್ನ ನೋಡಿದ ಎಲ್ಲ ನೀನು ಇದನ್ನೆಲ್ಲ ನೋಡ್ಬಾರಪ್ಪ. ನೀ ನೀ ಇನ್ನೂ ಸಣ್ಣ ಪೊಲೀಸ್ ಅದಿ.
ನಮಸ್ಕಾರ ರೀ ಪೊಲೀಸರ.
ಯಾವ ಕಾಲೇಜಿನ ಹುಡುಗಪ್ಪ ನೀನು?
ನಾನು ಕಾಲೇಜ್ ಹುಡುಗ ಅಲ್ರಿ, ಮಿನಿಸ್ಟರ್ ಸ್ಟಾರ್ ಡ್ಯೂಟ್ಯಾಗ ಯಾವ ಪೊಲೀಸ್ ಎಲ್ಲೆಲ್ಲಿ ನಿಂತಿರ್ತಾಂತ ಬರೆಯುವ ಪತ್ರಕರ್ತ.
ಸರ, ನಾ ಈಗ ಡ್ಯೂಟಿ ಮುಗಿಸಿ ಬಂದಿನ್ರಿ. ಚಂದ ಬರ್ರಿ, ನಮ್ಮ ಠಾಣಾದ ಹೆಸರಿನಾಗ ನನ್ನ ಹೆಸರು
ಒಳ್ಳೆ ಚಲೋ ಐತಿ ನಿಮ್ಮ ಠಾಣದ ಹೆಸರು.
ಬಿತ್ಲೇಪ್ಪ ನನ್ನ ಕಣ್ಣ ಕಸರು
ಹಾಕ್ತೀನಿ ತಡಿಲೇ ಬಿಳೆ ಅಕ್ಕಿನ ಹಾಲಿನ ಮೊಸರು.
ಇರ್ಲಿ ಹೇಳಪ್ಪ, ಬರ್ಕೋತೀನಿ ನಿಮ್ಮಿಬ್ಬರ ಹೆಸರು.
ನಾ ಕಾಂತಸ್ರಿ.
ನಾನು ಮಾಂತೇಶ್ರೀ.
ಕಾಂತೇಶ, ಮಾಂತೇಶ, ಮಾಂತೇಶ, ಕಾಂತೇಶ, ಇವು ಎರಡು ಕೇಸುಗಳನ್ನು ತೆಗೆದು ಬಿಟ್ರ ಕ ಮ ಕಾಮ ಆಯ್ತು. ಒಬ್ಬ ಕುಂಟ, ಒಬ್ಬ ತಗಲ, ಇಬ್ಬರು ಬೇಸ್ ಡ್ಯೂಟಿ ಹಾಕ್ಯಾರ ಬರ್ತದೆ.
ಲೇ ಕಾಂತ್ಯ, ಯಾರ ಸೌಂಟ್ ಮುಖದವ ಏನೇನೋ ಬರ್ಕೊಂಡು ಹೋದ್ನಲ್ಲ, ಹಿಂಗ್ಯಾಕಂತ ಲೇಪ ಇವ?
ಲೇಪ ಅವ ಇವ ಏನು ಇವನು ಕುಡಿಯೋಂಗಿಲ್ಲ, ಇವನು ಇದು ಮಾಡೋಂಗಿಲ್ಲ ಡ್ಯೂಟಿ ನಮ್ಮಂಗ. ಅವ ಯಾರ ಹಾಕಿರಲ್ಲ ಕುಲೆ, ನಾವು ಪೊಲೀಸ್ರಲ್ಲ, ನಡಿಯನ್ನು ಹೋಗೋಣ
ಕುಡು ಸುದ್ದಿ ಯಾಕೆ ತಗೋತೀವಿ ಬಿಡ್ಲೆ, ಅವ್ರ ಅಪ್ಪನ ಕುಡ್ದಿಲ್ಲ, ಇವೇನ್ ಕುಡ್ತಾನ? ನಡಿ ನಡಿ, ಹಂಗಾರ ಹೋಗೋಣ ನಡಿ, ಕಳ್ಳರನ್ನ ಹುಡ್ಕೊಂಡ್ ನಡಿ.
ನಡಿ.